Nata Sarvabhauma, he is boss of the karma. ನೋಡ್ರಪ್ಪೋ ಪಾಪಿಗಳೆಲ್ಲ ಹೊಂಟ್ರು long trip.
ಹಲೋ Bombat channel ನೋಡ್ತಿರೋ ಎಲ್ಲ ಬೊಂಬಾಟ್ ವೀಕ್ಷಕರಿಗೆ ಬೊಂಬಾಟ್ ಹರಿಯಿಂದ ಸ್ವಾಗತ, ಸುಸ್ವಾಗತ.
Dance with dance with Appu.
ಸೊ ಅವ್ರು ಒಂದ್ ಚಿಕ್ಕ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರೆ, ನೋಡೋಣ.
ಯಾರೋ ಇವನು?
Nata Sarvabhauma, he is king of the cinema. ಕಾಲಿಟ್ರೆ ಕೇಡಿಗಳೆಲ್ಲ ಇನ್ನೂ ಗಪ್ಪು ಚುಪ್ಪು. Dance with Appu, dance with Appu. ಹೋ Nata Sarvabhauma, he is boss of the karma. ನೋಡ್ರಪ್ಪೋ ಪಾಪಿಗಳೆಲ್ಲ ಹೊಂಟ್ರು long trip. Dance with Appu, dance with Appu.
Sensation news ಆಗದು ಕೈಯಲ್ಲಿ ಅಂತ ಕೂರೋದಿಲ್ಲ boss.
Central state district taluk ಗ್ರಾಮದಿಂದ ಹಿಡಿದು ಹಳ್ಳಿ ಹೋಬ್ಳಿ ತನಕ ರೀಚ್ ಆಗೋದಿವನೇ. Dance with Appu, dance with Appu. Oh Nata Sarvabhauma, he is king of the cinema. ಕಾಲಿಟ್ರೆ ಕೇಡಿಗಳೆಲ್ಲ ಇನ್ನು ಗಪ್ಪು ಚುಪ್ಪು. Dance with Appu.
Politics, crime, cinema, sports ಯಾವುದೇ ಇದ್ರೂನು ಮಿಸ್ಸೆ ಇಲ್ದೆ ಆಗೋತಾರೆ ಇವನಿಗೆ ಫ್ಯಾನ್ಸು ಅಲ್ಲೂನು.
ಬಂದ ಬಂದ ನೋಡೋ ಕಾಪಾಡೋನು, ಮಿಂಚಿನಂತೆ ಬರೋ ತೂಫಾನು. ಹೊಡಿ ಹೊಡಿ ನೀ ಬ್ಯಾಂಡನ್ನು ತಡೆಯಾಕೆನ್ನು. Dance with Appu, dance with Appu.
ಏ ಭರತ್, ಸೂಪರ್ ಆಗಿ ಆಡ್ಬಿಟ್ಟಲ್ವ ಅಪ್ಪು ತರಾನೇ. ಆ ಅಪಿತ ಪಿಕ್ಚರ್ ಎಲ್ಲಾದ್ರು ಕಾಣಿಸ್ಕೊಂಡಿದ್ಯಾ?
ಕಾಣಿಸ್ಕೊಂಡಿದ್ದೀನಿ, ಬರಬೇಕು ಮುಂದೆ. ನಾವು ಹೇಳಿ ಕೇಳಿ ಅಪ್ಪು ಫ್ಯಾನು, ಡ್ಯಾನ್ಸ್ ಅಂದರೆ ನಮಗೂ ಇಷ್ಟ. ಸೊ ಅದಕ್ಕೆ ಅವ್ರನ್ನೇ ಇದು ಮಾಡೋಣ ಅಂತ ಬಂದಿದ್ದೀವಿ. ಡ್ಯಾನ್ಸು ಅವರಷ್ಟು ಮಾಡೋಕ್ಕಾಗಿಲ್ಲ, ಒಂದು ರೇಂಜಿಗೆ ಟ್ರೈ ಮಾಡಿದ್ದೀವಿ. ಬಟ್ ಡ್ಯಾನ್ಸ್ಗೆ one and only power power star Appu boss.
ನೋಡಿದಲ್ಲ ವೀಕ್ಷಕರೇ, ಅಪ್ಪು ಪವರ್ ಸ್ಟಾರ್ ಎಂತೆಂಥವ್ರಿಗೆಲ್ಲ ಇನ್ಸ್ಪಿರೇಷನ್ ಆಗಿ ಎಂತೆಂಥವ್ರೆಲ್ಲ ಅವ್ರನ್ನ ಫಾಲೋ ಮಾಡ್ಕೊಂಡು ಡಾನ್ಸ್ ಅನ್ನ ನಾವು ಲೈಫಲ್ಲಿ ಅಳವಡಿಸ್ಕೊಂಡು ಈ ಲೆವೆಲ್ ಪ್ರೇಮ ತೋರಿಸಿದ್ದಾರೆ. Appu sir, power star, this is for you. ನಿಮ್ಮ ಫ್ಯಾನ್ಸ್ ಈ ಲೆವೆಲ್ಗೆ ನಿಮಗೋಸ್ಕರ ತಮ್ಮ ತಮ್ಮ ಲೈಫಲ್ಲಿ ಇದನ್ನೆಲ್ಲ ಅಳವಡಿಸ್ಕೊಂಡು they doing great. Appu ಅಣ್ಣ, ನಿಜವಾಗ್ಲೂ power star is power star.